ಎಲ್ಲಿದ್ದಾನೋ ಆ ಮಹಾಕಳ್ಳ ರವಿಕಾಂತ್?
ಇಲ್ಲೇ ಇದ್ದೇನೆ ಗಜಘಾತಕ. ನಿಮ್ಮ ಈ ಕೆಟ್ಟ ರಕ್ತವನ್ನು ಈ ಭೂಮಿಗೆ ಹರಿಸಬೇಕೆಂದು ಈ ಮುತಾಲಿಕರ ಚಿಕ್ಕಪ್ಪನ ಸಹಾಯದಿಂದ ಈ ಜಂಗಲ್ ಟೈಗರ್ನಾಗಿ ಬದುಕಿ ನಿಂತಿದ್ದೇನೆ. ಕ್ರಾಂತಿವೀರ, ಬೇಗ ಬಾರು. ಮಾನಮ್ಮೆ ಹರಕೆ ಕೋಣದಂತೆ ಇವರ ಮರಣ ಮಾರಿಸಿ ಬಿಡೋಣ.
ಬಂದೆ ಸೋದರ, ಬಂದೆ. ಬಹುದಿನದಿಂದ ಕಾಯ್ದು ಕುಳಿತ ಬೇಟೆ ಆಡಲಿಕ್ಕೆ ಇದೇ ತಕ್ಕ ಸಮಯ. ವೈರಿಗಳಿಂದ ಹೊರಬಂದ ಛತ್ರಿಯನ ಖಡ್ಗಕ್ಕೆ ರಕ್ತ ತಿಲಕ ಬೇಕೆಂಬಂತೆ ಇಂದು ಈ ವೈರಿಗಳ ರಕ್ತ ಬೇಕಾಗಿದೆ.
ಕ್ರಾಂತಿವೀರ ನಿಲ್ಲು, ಮುಂದೆ ಒಂದೇ ಹೆಜ್ಜೆ ಇಟ್ಟರೆ ಇದೇ ಪುಸ್ತುಲಿಂದ ನಿನ್ನ ಸೂಟು ಮಾಡಿಬಿಡುವೆ.
ಏ ಹುಚ್ಚ, ನೀ ಗಜ ಗುಮ್ಮಪ್ಪ, ನೀ ಈ ರೀತಿ ಮಾಡ್ತೀಯ ಅಂತೇಳಿ ನಿನ್ನ ಬಂದೂಕಿಗೆ ಅವನ ಬಂದೂಕಿಗೆ ಒಂದೊಂದು ಬುಲೆಟ್ ಹಾಕಿಟ್ಟೆ ನಾನು. ಅದನ್ನ ನೀ ಅವಾಗ ಹರಿಸಿಯ, ನಿನಗ ಅವ ಹರಿಸಿ ಖಾಲಿ ಮಾಡ್ರಿ.
ಲೇ ಹುಡುಗ,
ಮುತಾಲಿಕ, ಏನಿದು ಈ ನಿನ್ನ ಹಲಕಟ ಕೆಲಸ?
ಮೊದಲೇಕ ಮಾಲಿದಲ್ಲಿ ಕುಲ್ಗೆಟ್ಟ ಕೆಲಸ, ಅದರ ಸೇಡಿಗಾಗಿ ಹೆಣ್ದನಲ್ಲಿ ಈ ಕುರುಕ್ಷೇತ್ರ ಯುದ್ಧಾನ. ಸಿಡಿದೆದ್ದ ಸಹೋದರ ಬಂದಾರ ನಿಮ್ಮ ರುಂಡ ತೆಗ್ಯಾಕ.
ಮುತಾಲಿಕ, ಇದನ್ನೇನು ಮಾಡುತ್ತಿರುವೆ ನೀನು? ನೀನೀಗ ಮಾಡುತ್ತಿರುವುದು ಮೋಸದ ಕೆಲಸ.
ಹೌದೌದು, ಇದು ಮೋಸದ ಕೆಲಸನ ಐತೆ. 25 ವರ್ಷಗಳ ಹಿಂದೆ ನನ್ನ ತಂಗಿಗಾದ ಮೋಸ ನೀ ಮಾಡಿ ಅಂದ ಬಳಕ ಆ ಸೇಡ ತೀರಿಸ್ಕೋಬೇಕಂತೇಳಿ ಇದನ್ನ ಒಟ್ಟು ರಣತಂತ್ರ ಹೂಡಿ ನಿನ್ನ ಕಡ್ಸಾಕ ತಯಾರು ಮಾಡೇನಿಲ್ಲ ಇವ್ರನ್ನ ಒಟ್ಟರ್ನ.
ಬೇಗಡ ಹರಿಯದ ಮಬ್ಬಿನಲ್ಲಿ ಹಲವಾರು ಜನರ ಸಂಘ ಮಾಡಿ ನನ್ನ ಹೆತ್ತವರ ಆತ್ಮವನ್ನು ಕತ್ತರಿಸಿ ಅವರನ್ನು ನಮ್ಮನ್ನು ಅಗಲಿಸಿದೆ ಆ ಪಾಪೆ. ನನ್ನು ಕಟ್ಟಿ ಹಾಕಿ. ಜೈ ಬಜರಂಗಿ.
ಏ ಕ್ರಾಂತಿವೀರ, ತೋಲೆ ಅವನೊಂದು ಹರಕೆ ಕೋನ ನನ್ ಕತ್ತರಿಸುಗೆ ಅವನೊಬ್ಬನ.
ಮುಚ್ಚಲೇ ಬಾಯಿನ. ಹೇ ಗಜರಾಜ, ನೆನೆಸಿಕೋ ನಿನ್ನ ಮನದೇವರನ್ನ.
ಈಗ ತೀರ್ತಿರೀಪ ನನ್ನ ಸೇಡ, ಈಗ ತೀರ್ತೆ. ನೀವಿನ್ನ ಈ ಸಮಾಜದಾಗ ಸತ್ಯವನ್ನೇ ಸಾಯಿಸಿದ ಇಂಥವ್ರನ್ನ ಯಾವಾಗ ಕೊಂದಿರಿ ಅಂದಕ್ಕೆ ನೀವು ಈ ಸಿಡಿದೆದ್ದ ಸಹೋದರ ಆಗ್ರಿಪ್ಪ ಇನ್ ಮ್ಯಾಗಿದ್ದ.
ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ಬೊಂಬೆಗಳು ರಸದುಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಗಿತು ಏಳು ಸ್ವಾಮಿಗಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ಬೊಂಬೆಗಳು ರಸದುಂಬಿ ಹಾಡುತ್ತಿವೆ ಕೇಳು. ಮಂಗಳದಿ ಶಿವನಾಮ ಶಿವಲೀಲೆಯ ಹಾಡು, ಮಂಗಳಕರವಾದಗಳ ಭಕ್ತಿಯ ನೆನಪಿದು. ಮಂಗಳದಿ ಶಿವನಾಮ ಶಿವಲೀಲೆಯ ಹಾಡು, ಮಂಗಳಕರವಾದಗಳ ಭಕ್ತಿಯ ನೆನಪಿದು. ಕಂಗಳಲ್ಲಿ ಕಂಗೊಳಿಸೋ, ಕಂಗಳಲ್ಲಿ ಕಂಗೊಳಿಸೋ ದರ್ಶನವಾಯಿತು, ಉದಯವಾಯಿತು ಏಳು ಸ್ವಾಮಿಗಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ದುಂಬೆಗಳು ರಸದುಂಬಿ ಹಾಡುತ್ತಿದೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿಗಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು. ಶಿವಯೋಗಿ ಲಕ್ಷಣದಿ ಎನ್ನುತ್ತ ನಡೆದವನೇ. ಜಲಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಎನ್ನುತ್ತ ನಡೆದವನೇ. ಗುರುದೇವೋ ಅಭಯವ ನುಡಿದವನೇ, ಗುರುದೇವೋ ಅಭಯವ ನುಡಿದವನೇ, ಉದಯವಾಯಿತು ಏಳು ಸ್ವಾಮಿಗಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ದುಂಬೆಗಳು ರಸದುಂಬಿ ಹಾಡುತ್ತಿದೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿಗಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಕೇಳು, ದುಂಬೆಗಳು ರಸದುಂಬಿ ಹಾಡುತ್ತಿದೆ ಕೇಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಗುರುವರ ಹದಿನೆಟಾಪುರ, ಜಯ ಗುರುವರ ಹದಿನೆಟಾಪುರ, ಜಯ ಗುರುವರ ಹದಿ ಉದಯ ಚಂದಿರ, ಜಯ ಗುರುವರ ಹದಿ ಉದಯ ಚಂದಿರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣಾ ಸಾಗರ. ಬೋಲೋ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಶಾಂತಮದೇವಿ ನಾಟ್ಯ ಸಂಘಕ್ಕೆ, ಶಾಂತದೇವಿ ನಾಟ್ಯ ಸಂಘಕ್ಕೆ.
ಕೈಗೆ ಬಂದು ತುತ್ತು ಬಾಯಿಗೆ ಬರಲಿಲ್ಲ. ಛೇ! ಈಗೇನು ಮಾಡಲಿ? ಹೋಗು ಹೋಗು ಕ್ರಾಂತಿವೀರ, ಹೋಗು. ನಿನಗೆಂತೂ ಅರ್ಥವಾಗುತ್ತದೆ ಈ ಗಜರಾಜನ ಕಪಟ ನಾಟಕ ಸನ್ನಿವೇಶ. ಇಂದು ನನಗಾಗಿ ಕಾದ ಕುಳಿತ ರಾಧಿಕೆಯನ್ನು ನೀನು ವರಿಸಿಕೊಂಡು ಹೋಗಿರುವೆ ಅಂದಾಗ ಇದರ ಸೇಡನ್ನು ಒಂದೇ ಒಂದು ಫೋಟೋದಿಂದ ನಿಮ್ಮ ಇತಿಹಾಸವನ್ನೇ ಬದಲಾಯಿಸಿ ನಿಮ್ಮಣ್ಣನ ಅಗಲಿಕೆ ಆರೋಹಣದಲ್ಲಿ ಮತ್ತು ನಾನು ಅವಳ ಕೈ ಹಿಡಿದು ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಗಜ ಗಜರಾಜ.
ನಿತ್ಯ ಉದಯಿಸಿ ಭೂಮಂಡಲದಲ್ಲಿ ಪ್ರತಿ ಒಂದು ಜೀವರಾಶಿಗೆ ಬೆಳಕ ಚೆಲ್ಲುವನು ಆ ರವಿಕಾಂತ. ಇಲ್ಲಿ ನಿತ್ಯ ನಡೆಯುವ ನ್ಯಾಯ ಅನ್ಯಾಯದ ಪರದೆ ನೋಡಿ ಅವರ ಪಾಪಕ್ಕೆ ತಕ್ಕಂತ ಶಿಕ್ಷೆ ಕೊಡಲು ಉದಯಿಸಿ ಬಂದಿರುವನು ಈ ರವಿಕಾಂತ. ಈ ಬೆಂಕಿ ಪುರುಷನ ದಾರಿಗೆ ಯಾವ ರೌಡಿ ಏನಾದರೂ ಈ ಸ್ತ್ರೀ ಕುಲಕ್ಕೆ ಕೈ ಹಾಕಿ ಧರ್ಮ ದಾರಿ ತಪ್ಪಿಸಿ ನನ್ನಂತೆ ಅನಾಥ ಮಕ್ಕಳ ಸುಟ್ಟಿಗೆ ಕೈ ಹಾಕಿದರೆ ಈ ಟೈಗರನ ಗುಂಡಿಗೆ ಈ ಹುಲಿ ಒಂದು ಸಲ ಕೈ ಎತ್ತಿದರೆ ಈ ಸೃಷ್ಟಿಯಲ್ಲಿ ಜನಿಸಿದ ಸ್ವಾರ್ಥಿಗಳ ಜೀವ ಮರಣ ಎಂಬ ಶಬ್ದದಲ್ಲಿ ಸೇರಿದ ಖಂಡಿತ. ಯಾಕೆಂದರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುಬೇರನಾಗಿ ಮೆರೆಯಬೇಕೆಂದು ಬಯಸಿದವರು ಹಲವಾರು ಜನ. ಆ ಹಲವು ಜನರ ಹಲ್ಲನ್ನ ಕೆತ್ತು ಅವರನ್ನು ಕುಣಿಸಬೇಕೆನ್ನುವುದೇ ಈ ರವಿಕಾಂತನ ಛಲ. ಆ ಯಮರಾಜ ಒಮ್ಮೆ ಈ ನರ ಜೀವಿಗಳ ಕೊರಳಿಗೆ ನೇಣು ಹಗ್ಗವನ್ನು ಎಸೆದರೆ ಮುಗೀತು ಅವರ ಎಲ್ಲವೂ ಮಾಂಸದ ಚೀಲ ಅವನ ಸನ್ನಿಧಿಗೆ. ಈ ಯಮರಾಜ ಒಮ್ಮೆ ಈ ಸಮಾಜದ ಪಾಪಿಗಳ ಮೇಲೆ ಕೈ ಬೀಸಿದರೆ ಮುಗೀತು ಅವರ ಎಲ್ಲವೂ ಮಾಂಸದ ಚೀಲ ನನ್ನ ಸನ್ನಿಧಿಗೆ. ಅಂಥದರಲ್ಲಿ ಯಾವ ಕಟಕ ಏನಾದರೂ ಈ ಸ್ತ್ರೀ ಕುಲಕ್ಕೆ ಕೈ ಹಾಕಿ ಧರ್ಮದಾರಿ ತಪ್ಪಿಸಿ ನನ್ನಂತೆ ಅನಾಥ ಮಕ್ಕಳ ಸುಟ್ಟಿಗೆ ಕೈ ಹಾಕಿದರೆ ಅಂದೇ ಅವರ ಮರಣದ ಮಾನಮ್ಯ ಆಚರಿಸದಿದ್ದರೆ ನಾನು ಈ ಕಾಡಿನ ಜಂಗಲ್ ಟೈಗರನೇ ಅಲ್ಲ. ಕರಿಯ ಮರಿಯ, ಬೇಗ ನಡೆಯರಲೇ, ಬೇಟಾಡಕ್ ಹೋಗೋಣ.
Yes boss. 10 ಬಾಟ್ಲಿ 10 ತಲ್ವಾರ್.